ತವ್ರ ಮನೆಗೆ ಹೋಗ್ತಾ ಇದೀಯಾ? ಅಳ್ಬೇಡ ಬಿಡು ಬಬ್ಲು.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ, ಹೋಗ್ ಸಾಯಿ ಅಲ್ಲಿ.
ಬಂಗಾರಿ ಬಂದ್ಬಿಟ್ಲು ನೋಡಿ ಗೈಸ್. ನಮ್ಮೂರ್ ಬಿಟ್ಟು ಹೋಗ್ಬಿಟ್ಟು ಇವಳು ತಿರ್ಗಾ ಬಂದ್ಬಿಟ್ಟವಳು ನಮ್ಮೂರ್ಗೆ. ಯಾಕೆ ಭೂದೇವಿ ಬಂದಿದ್ದು?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಗೈಸ್, ಇದು ನಂದೇ ಗೈಸ್, ಆಶಾ ಸ್ವೀಟ್ಸ್ ನೋಡಿ, ನಂದೇ ಇದು. ಏನೇ ಆದ್ರೂ ಟೇಸ್ಟ್ ಮಾತ್ರ awesome.
Hi guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆನೇ ನಾನ್ ವೆಜ್ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಾನು ಯಲಹಂಕ ಹೋಗಬೇಕಾಗಿತ್ತು ಟೈಲರ್ ಶಾಪ್ಗೆ. ನಾನು ಯಾವಾಗಲಾದರೂ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸಿದ್ರೆ, ಅಂದರೆ ಮನೇಲಿ ಮಾಡಿ ಒಂದು ಫೋರ್ ಫೈವ್ ಡೇಸ್ ಆಗಿದ್ದರೆ ಈ ಹೋಟೆಲ್ಗೆ ವಿಸಿಟ್ ಮಾಡ್ತೀನಿ. ಇದು ಹುಣಸ್ಮಾರ್ನಹಳ್ಳಿನಲ್ಲಿದೆ. ಆ ಹುಣಸ್ಮಾರ್ನಹಳ್ಳಿ ಫ್ಲೈಓವರ್ ಪಕ್ಕದಲ್ಲಿ ನಾವು ಏನು ಸರ್ವಿಸ್ ರೋಡ್ ತೊಗೊಳ್ತೀವಿ, ಅಲ್ಲಿ ಒಲೆ ಊಟ ಅಂತಲೇ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಲೆಫ್ಟ್ಗೆ ಟರ್ನ್ ಆದರೆ ಅಲ್ಲೇ ಇದೆ ಫಸ್ಟ್ನೇ ಶಾಪ್ ಇದು. ಅದ್ರ ಪಕ್ಕ ಯಾವುದೂ ಶಾಪ್ ಇಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಗೈಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಒಂದು ವರ್ಷದಿಂದ ಹೋಗ್ತಾ ಇದ್ದೀನಿ ಅಲ್ಲಿಗೆ, ಒಂದು ದಿನಾನೂ ಟೇಸ್ಟ್ ಅನ್ನೋದೇ ಚೇಂಜ್ ಆಗಿಲ್ಲ. ಉಪ್ಪು ಖಾರ ಎಲ್ಲ ಎಷ್ಟು ಚೆಂದ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಅಷ್ಟೇ ನೀಟಾಗಿ ಕೂಡ ಇಟ್ಕೊಂಡಿದ್ದಾರೆ ಹೋಟೆಲ್ನ. ಸರ್ವೀಸು ಅಷ್ಟೇ ಬೇಗನೆ ಮಾಡ್ತಾರೆ, ತುಂಬ ಫಾಸ್ಟಾಗಿ ಮಾಡ್ತಾರೆ. ನನಗಂತೂ ಸ್ಪೆಷಲಿ ತುಂಬಾ ಇಷ್ಟ ಆಯಿತು. ಯಾರಾದರೂ ಹುಣಸ್ಮಾರ್ನಳ್ಳಿ ಕಡೆ ಹೋದಾಗ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಗೈಸ್, ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ಅಲ್ಲಿ ಅಡುಗೆ ಮಾಡೋ ಅಂತ ಏನಂತಾರೆ ಭಟ್ರು ಅವರೇ ಹೇಳ್ತಾರೆ. ಅವ್ರು ಹೇಳೋದು ಎರಡು ವರ್ಷ ಆಗಿದೆ ಓಪನ್ ಮಾಡಿ ಅಂತ, ಬಟ್ ನಾನು ಒಂದು ವರ್ಷದಿಂದ ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಸ್ಪೆಷಲಿ ತುಂಬಾ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೋಸ್ಕರ ಇದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಬೇರೆ ಪ್ರಮೋಷನ್ ಅದು ಇದು ಎಂಥದ್ದಿಲ್ಲ, ಅವರೇ ಹೇಳ್ತಾರೆ ಕೇಳಿ.
ಫಸ್ಟಿಂದ ನಾವೇ ಇರೋದು.
ಫಸ್ಟಿಂದ ನಾನಿದೆ ಸೇಮ್ ಟೇಸ್ಟ್ ಹೆಂಗೆ ಕೊಡ್ತೀರಾ?
ಫಸ್ಟ್ ಓಪನಿಂಗಿಂದ ನಾವು ಸೇಮ್ ಟೇಸ್ಟ್ ಅಂತ ಕಲ್ ಕಲ್ತಿರೋದು ನಾವು ಎಲ್ಲೇ ಹೋಗುತ್ತೆ.
ಅಷ್ಟು ಚೆನ್ನಾಗಿರುತ್ತೆ. ನಾವು ಸುಮಾರು ಸರಿ ರೆಗ್ಯುಲರ್ ಆಗಿ ಬರ್ತೀವಿ ಇಲ್ಲಿಗೆ. ಅವತ್ತೇನು ಟೇಸ್ಟ್ ಇದೆಯೋ ಇವತ್ತು ಅದೇ ಇದೆ.
ಫಸ್ಟ್ ಓಪನ್ ಆಗಿಂದ ನಾವೇ.
ಎಷ್ಟು ವರ್ಷ ಆಯ್ತು ಓಪನ್ ಆಗಿ?
ಎರಡು ವರ್ಷ.
ಏನೇನು ಸಿಗುತ್ತೆ ಇಲ್ಲಿ?
ಎಲ್ಲ ಸಿಗುತ್ತೆ, mutton kurma, chicken kurma, mutton chops, chicken biryani, mutton biryani, ತಲೆ ಮಟನು, ಬೋಟಿ, ಚಿಲ್ಲಿ ಚಿಕನ್, ಲೆಮನ್ ಚಿಕನ್.
ಹಂಗೆ ಅಡ್ರೆಸ್ ಹೇಳ್ಬಿಡಿ.
Hunsumanahalli Toyota showroom ಪಕ್ಕ.
ಟೈಮಿಂಗ್ಸ್?
ಸೆವೆನ್ ತರ್ಟಿಯಿಂದ ನೈಟು ಲೆವೆನ್.
ಹೋಟ್ಲ್ ಹೆಸ್ರು?
ಹ್ಞೂ ಆರ್ ಆರ್ ಒಲೆ ಊಟ.
ಹೋಟ್ಲ್ ಹೆಸ್ರು? Okay, thank you.
Welcome.
ಭರ್ಜರಿ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ, ಹೋಗ್ ಸಾಯಿ ಅಲ್ಲಿ.
ಏನೇ ಆದರೂ ಟೇಸ್ಟ್ ಮಾತ್ರ ಆಸಮ್. ನೋಡಿ, ಹುಣಸ್ಮಾರ್ನಹಳ್ಳಿ ಹತ್ರ ಈ ಸರ್ವಿಸ್ ರೋಡಲ್ಲಿ ಬಂದರೆ ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಒಲೆ ಊಟ ಅಂತ. ಒಂದು ಬೋರ್ಡ್ ಬಿದೋಗ್ಬಿಟ್ಟಿದೆ.
ಇಲ್ಲಿ ಹಾಕಿದ್ದಾರೆ. ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನೋಡಿ ಅಲ್ಲೇ ಕಾಣ್ತಾ ಇದೆ ಒಲೆ ಊಟ ಅಂತ. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನಾಷ್ಟ ಊಟ ಎರಡು ಒಟ್ಟಿಗೆ ಮಾಡ್ಕೊಂಡು ಟೈಲರ್ ಶಾಪ್ಗೆ ಹೋಗ್ತಾ ಇದೀವಿ.
ಇದು ಬಂದು ನನ್ನ ಓಲ್ಡ್ ಸ್ಯಾರೀಸು. ಇದು ಹೆಂಗಿದ್ರು ಸ್ಯಾರಿ ಹಾಕ್ಕೊಳ್ಳಲ್ವಲ್ಲ ಅಂತ ಅದಕ್ಕೆ ನಿಮಗೆ ಹೆಂಗೆ ಇಷ್ಟ ಬರುತ್ತೋ ಆ ಥರ ನಂಗೆ ಸ್ಟಿಚ್ ಮಾಡಿಕೊಡಿ, ಲೆಹೆಂಗಾ ಆಗಿರ್ಬೋದು ಇಲ್ಲ ಗೌನ್ ಆಗಿರ್ಬೋದು ಅಂತ ಕೊಟ್ಬಿಟ್ಟು ಬಂದೆ. ಏನಕ್ಕಂದರೆ ನನಗೆ ಆ ಟೈಲರ್ ಅಣ್ಣ ಮೇಲೆ ಅಷ್ಟೊಂದು ನಂಬಿಕೆ ಇದೆ. ನನ್ನ ಹತ್ರ ಎಷ್ಟು ಡ್ರೆಸ್ ಇರ್ಬೋದು, ಎಷ್ಟು ಬ್ಲೌಸ್ಗಳಿರ್ಬೋದು, ಎಲ್ಲನೂ ಅವರೇ ಸ್ಟಿಚ್ ಮಾಡಿರೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಇದು ಯಲಹಂಕ ನ್ಯೂ ಟೌನಲ್ಲಿ ಇದ್ದರು, ಈಗ ಯಲಹಂಕ ಅಟ್ಟು ಲೇಔಟ್ಗೆ ಶಿಫ್ಟ್ ಆಗಿದ್ದಾರೆ.
ಗೈಸ್, ಇದು ನಂದೇ ಗೈಸ್, ಆಶಾ ಸ್ವೀಟ್ಸ್ ನೋಡಿ ನಂದೇ ಇದು. ಸ್ವೀಟ್ಸ್ ತಗೊಂಡು ಮನೆ ಕಡೆ ಗೋಯಿಂಗ್ ಗೈಸ್. ನನ್ನ ಹೆಸ್ರು ಇಟ್ಬಿಟ್ಟವ್ರು ನೋಡಿ ಗೈಸ್ ಆ ಬೇಕ್ರಿಗೆ. ಸ್ವೀಟ್ಸ್ ಬೇಕ್ರಿನ ಅದು ಬೇಕ್ರಿ ಅಂತಾರ ನೋಡಿ. ನನ್ನ ಹೆಸರು ಬಾಕ್ಸ್ ಮೇಲೆ ನೋಡೋಕೆ ಏನೋ ಒಂಥರ ಖುಷಿ. ನನ್ನ ಹೆಸ್ರಲ್ಲೂ ನನಗೂ ಅಭಿಮಾನಿಗಳು ಅವರೇ ಅಂತ ಆಯ್ತು ಗೈಸ್. ಕಾಮಿಡಿ ಮಾಡಿದೆ ಅಷ್ಟೇ. ಒಂಥರ ಚಂದ ನಮ್ಮ ಹೆಸರೆಲ್ಲ ನಾನು ನೋಡೋಕ್ಕೆ. ನೈನ್ಟೀನ್ ಫಿಫ್ಟಿ ಒನ್ನಾಗೆ ಇತ್ತಂತೆ ಗೈಸ್ ಇದು. ಅಂದರೆ ನನ್ನ ಹೆಸರು ಅವಾಗೇ ಫೇಮಸ್ ಅಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾಗೆ ಯಲಹಂಕದಿಂದ ಬರ್ತಾ ದೊಡ್ಡಬಳ್ಳಾಪುರ ಡಿ ಮಾರ್ಟ್ಗೆ ಹೋಗಿದ್ವಿ. ಏನಕ್ಕಂದರೆ ಮನೇಲಿ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸಿತ್ತು. ಅದಕ್ಕೋಸ್ಕರ ಸ್ಯಾಂಡ್ವಿಚ್ಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ ತೊಗೊಳ್ಳೋಣ ಅಂತ ಡಿ ಮಾರ್ಟ್ಗೆ ಬಂದ್ವಿ. ಡಿ ಮಾರ್ಟಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು ಬೆಳ್ಳುಳ್ಳಿ ಇದ್ದಿದ್ದು. ತುಂಬ ನಾನು ಯಾವಾಗಲೂ ಜಾಸ್ತಿ ಹೋಗೋದೇ ಡಿ ಮಾರ್ಟ್ಗೆ ರೇಷನ್ ತೊಗೊಳಕ್ಕೆ. ಯಾವತ್ತೂ ಕಣ್ಣಿಗೆ ಕಾಣಿಸಿರಲಿಲ್ಲ ಗೈಸ್, ಅದೇನೋ ಫಸ್ಟ್ ಟೈಮ್ ಕಾಣಿಸ್ತು ಬೆಳ್ಳುಳ್ಳಿ. ಡಿ ಮಾರ್ಟಿಂದ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ನಮ್ಮ ಆಂಟಿ ಮನೆಗೆ ಬಂದರೆ ನೋಡಿದ್ರೆ ನಮ್ಮ ಆಂಟಿ ಮಧ್ಯಾಹ್ನನೇ ದಬಾಕೊಂಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು. ನಮ್ಮ ಇಲ್ಲೂ ಒಬ್ಬನೇ ಇದ್ದ ರೂಮಲ್ಲಿ, ನನ್ನ ತಂಗೀರಿದ್ರು.
ಇವಳು ನಮ್ಮೂರು ಬಿಟ್ಟು ಹೋದವಳು ತಿರ್ಗಾ ಬಂದವಳು ಇವಳು. ಯಾಕೆ ಬಂದಿದ್ದು?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬಂಗಾರಿ ಬಂದ್ಬಿಟ್ಲು ನೋಡಿ ಗೈಸ್. ನಮ್ಮೂರ್ ಬಿಟ್ಟು ಹೋಗ್ಬಿಟ್ಟು ಇವಳು ತಿರ್ಗಾ ಬಂದ್ಬಿಟ್ಟವಳು ನಮ್ಮೂರ್ಗೆ. ಯಾಕೆ ಮುದೇವಿ ಬಂದಿದ್ದು? ಯಾಕೆ ಮುದೇವಿ ನಮ್ಮೂರ್ಗೆ ಬಂದಿದ್ದು?
ನಮ್ಮ ಮುಖ ಚೆನ್ನಾಗಿಲ್ಲ ಗೈಸ್, ನಾನು ಎಣ್ಣೆ ಇಟ್ಕೊಂಡ್ಬಿಟ್ಟಿದ್ದೀನಿ.
ಇನ್ನೇನ್ ಮಖಕ್ಕೆಲ್ಲ ಕೂದ್ಲಕ್ ತಾನೇ ಇಟ್ಕೊಂಡಿರೋದು. ಇವ್ರು ನೋಡಿ ಅಪ್ಕಮಿಂಗ್ I A S ನಿದ್ದೆ ಮಾಡ್ತಾವ್ರೆ ಓದ್ಕಂದಿರ.
ಇಲ್ಲ, ಇಷ್ಟೊತ್ತು ಓದಿನ ಬ್ರೇಕ್ ಎಲ್ಲ ಗೊತ್ತಿರೋದು.
ಕೂತಿಲ್ಲ, ಮಲ್ಕೊಂಡಿರೋದು.
Few inches later.
ಎಲ್ಲಿ ಕಾಣಿಸ್ತಾನೆ? ಹ್ಞೂ, ಹೋಗ್ಬೋದು.
ಓ, ಬೇಜಾನೈತೆ ಪೆಟ್ರೋಲು. ಬಾ, ಐವತ್ತು ರೂಪಾಯಿ.
ಎಷ್ಟು ನೀಟಾಗಿ ಇಟ್ಕೊಂಡಿದ್ಯಾ ನೋಡಿ ಗಾಡಿನ. ಬಬ್ಲು ಬಾಯ್. ತವ್ರ ಮನೆಗೆ ಹೋಗ್ತಾ ಇದೀಯಾ? ಅಳ್ಬೇಡ ಬಿಡು ಬಬ್ಲು. ಬಂಗಾರಿ ಬಾಯ್ ಬಂಗಾರಿ. ನಮ್ಮೂರ್ ಬಿಟ್ಟು ಹೋಗ್ತಾವ್ರೆ ಇವರು. ಬಾಯ್. ಮೂರ್ ಜನ ಹೋಗ್ತಾ ಇದ್ರ, ಪೊಲೀಸರು ಹಿಡಿತಾರೆ. ಹ್ಮ್ ಬಾಯ್. ಹೌದಾ? ಜಾಸ್ತಿ ಚಿಕ್ಕ ಮಗು ಜೋಡ್ಸಿರೋದು ಇದು. ಆ ಮಗು ಇವರೇ.
ಹ್ಞೂ,
ಇದನ್ನ ಸಿಪ್ಪೆ ತೆಗ್ದ್ಬಿಟ್ಟಾದ್ರೂ ಕಟ್ ಮಾಡ್ಕೋಬೋದು, ಹಾಗೆ ಆದರೂ ಕಟ್ ಮಾಡ್ಕೋಬೋದು. ನಾನು ಹಾಗೆ ಕಟ್ ಮಾಡ್ತೀನಿ. ಎಲ್ಲ ನಾವು ಫಸ್ಟೇ ಕಟ್ ಮಾಡಿಬಿಟ್ರೆ ಅದ್ರಲ್ಲಿ ಇರೋದೆಲ್ಲ ಹೋಗ್ಬಿಟ್ರೆ ತಿನ್ನಕ್ಕೆ ಏನು ಸಿಗುತ್ತೆ ಅಲ್ವಾ?
ಬೇಳೆಕಾಳು ಸಿಗುತ್ತೆ.
ಏ, ಇದೇನು ಚಾಕು ಕೊಯ್ತಾನೆ ಇಲ್ಲ ಗೈಸ್.
ಶಾರ್ಪ್ ಇಲ್ಲ, ಚಾಮತರ.
ಇದೀ ಚಾಕು ಲಾಂಟಿది కానీ ಚಾಕು ಕಾದು. ಚಾಕು ತರದ್ದೇ, ಆದ್ರೆ ಚಾಕು ಅಲ್ಲ. ಗೈಸ್ ಏನ್ ಗೊತ್ತಾ, ಅಡುಗೆ ಮಾಡ್ಬೇಕಾದ್ರೆ ಹೆಣ್ಮಕ್ಳು ಈ ಥರ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಟೇಸ್ಟ್ ಮಾಡ್ತಾ ಇರ್ಬೇಕು. ಈ ಥರ ದೇವ್ರಿಗೆ ನೈವೇದ್ಯ ಇಡೋವಾಗ ಮಾತ್ರ, ಪ್ರಸಾದ ಮಾಡೋವಾಗ ಮಾತ್ರ ತಿನ್ಬಾರ್ದು. ಬಾಕಿ ಟೈಮಲ್ಲಿ ತಿನ್ಬೋದು ಗೈಸ್, ಯಾಕಂದ್ರೆ ನಮಗೂ ಎನರ್ಜಿ ಬೇಕಲ್ವಾ ಅಡುಗೆ ಮಾಡೋಕ್ಕೆ. ಅಯ್ಯೋ, ಉಲ್ಟಾ ಕಟ್ ಮಾಡ್ತಾ ಇದ್ದೀನಿ ಇಷ್ಟೊತ್ತಿಂದ ಕುಯ್ತಾ ಇಲ್ಲ ಅಂದ್ಬಿಟ್ಟು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನನಗೆ ತರಕಾರಿ ಕಟ್ ಮಾಡೋದು ನೋಡ್ರೆ ನಾನು ಫುಲ್ಲು ಪ್ರೋ ಕುಕ್ಕು ಅಂತ ಅನ್ಕೊಬಿಡ್ತಾರೆ ಎಲ್ಲರೂ.
ನಾನು ನೋಡ್ರಿ ಹೆಂಗೆ ಕಟ್ ಮಾಡಿದ್ದೀನಿ, ಐಡೆಂಟಿಕಲ್ ಆಗಿಲ್ಲ.
ಹ್ಞೂ ಇನ್ನೂ ಸಣ್ಣ ಕಟ್ ಮಾಡ್ಬೇಕು, ಯಾಕೋ ಇದ್ರಲ್ಲಿ ಆಗ್ತಾ ಇಲ್ಲ.
ಇಷ್ಟಿರ್ಲಿಲ್ಲ, ಇನ್ನೂ ಸಣ್ಣ ಬೇಕಾ?
ಇನ್ನೂ ಸಣ್ಣ ಮಾಡಬೇಕಾಗಿತ್ತು. ಅದು ಸಿಕ್ಕಿದ್ರೆ ಬಾಯ್ ಬಾಯ್ಗೆ ಬ್ರೆಡ್ ಕುತ್ಕೊಳ್ಳಲ್ಲ ಅಂತ.
ಮಿಕ್ಸಿಗೆ ಹಾಕ್ಬಿಡ್ಲಾ?
<laughs> Very good guys. ಸೌತೆಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಕ್ಯಾಪ್ಸಿಕಮ್ನ ಸಣ್ಣ ಕಟ್ ಮಾಡ್ಕೋಬೇಕು. ನಿಮ್ಮಿಂದ ಎಷ್ಟು ಸಣ್ಣಗಾದ್ರೆ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ.
ಈರುಳ್ಳಿನೂ ಸಣ್ಣದ,
ಹ್ಞೂ ಒಂದು ಸಾಕು. ಅಯ್ಯೋ, ನನ್ನ ಫೋನ್ ದಬಾಕೊಂಬಿಡ್ತು ಗೈಸ್. ನನ್ನ ಫೋನ್ ಸೂಸೈಡ್ ಮಾಡ್ಕೊಬಿಡ್ತು ನಾನು ಕ್ಯಾಪ್ಸಿಕಮ್ ಕಟ್ ಮಾಡ್ತಾ ಇರೋದು ನೋಡಿ.
ಇಷ್ಟಿರ್ಲಿನ
ಹ್ಞೂ ಇನ್ನೂ ಚಿಕ್ಕದೆ ಹೌದು.
ಎಲ್ಲಿ ಬಿಡು, ಆನಿಯನ್ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿ.
ಹ್ಞೂ ಹ್ಞೂ Where is the spoon?
ಅಲ್ಲೇ ತಗೊಳ್ರಿ ದೊಡ್ಡದೇ. ಸೊ ಆನಿಯನ್ನು ಫುಲ್ ಸಣ್ಣನಾ?
ಹ್ಞೂ
ಆನಿಯನ್
ಅದೇ ಚಿಕ್ಕದು ಊಟ ಮಾಡ್ತಾರಲ್ಲ ಸ್ಪೂನ್ ಅದಿಲ್ವಾ? ಗೈಸ್, ನಾವು ಒಂದ್ ನಾಲ್ಕೋ ಐದು ಸ್ಯಾಂಡ್ವಿಚ್ ಮಾಡೋದಕ್ಕೆ ಇಬ್ಬಿಬ್ರು ಈ ತರ ಮಾಡ್ತಿದೀವಿ ಅಂದ್ರೆ ಇನ್ನೊಂದು ಹತ್ತಿಪ್ಪತ್ತು ಜನಕ್ಕೆ ಅಡುಗೆ ಮಾಡ್ಬೇಕಂದ್ರೆ ಊರಾಗಿರೋರ್ನೆಲ್ಲ ಸೇರ್ಸ್ಕೊಂಡ್ಬಿಡ್ತೀವಿ ಬನ್ನಿ ಹೆಲ್ಪ್ ಮಾಡಿ ಅಂತ. ಅಡುಗೆ ಮಾಡ್ದಿರ ಮಾಡಿದ್ರೆ ಈ ಥರನೇ. ಹಂಗಂತ ನೀವೇನು ಅನ್ಕೊಳಕ್ ಹೋಗ್ಬೇಡಿ, ನನ್ಗೆ ಅಡುಗೆ ಮಾಡಕ್ ಬರುತ್ತೆ, ಬಟ್ ಮಾಡಲ್ಲ, ಜಾಸ್ತಿ ಜನಕ್ಕೆ ಮಾಡಕ್ ಬರಲ್ಲ.
ಜಾಸ್ತಿ ಇಲ್ಲ.
ಇಬ್ರಿಗೆ ಮೂರು ಜನಕ್ಕಾದ್ರೆ ಮಾಡ್ತೀನಿ
ನಂಗೆ ಇನ್ನೂ ನೆನಪಿದೆ ನೀವು ಮಾಡೋ ಅಡುಗೆ.
ಅಲ್ವಾ, ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ.
ಚಿಕ್ಕ ಬದ್ರೆ
ಏನು ಮಾಡೋದು ಗೈಸ್, ಇಬ್ಬಿಬ್ರು ಮೂರು ಮೂರು ಜನ ಇರೋ ಮನೇಲಿ ಚಿಕ್ಕದಾಗೆ ಮಾಡಬೇಕು, ವೇಸ್ಟ್ ಮಾಡಬಾರ್ದು ಅಂತ ನಮ್ಮಮ್ಮ ಹೇಳ್ಕೊಟ್ಟವ್ರೆ ಗೈಸ್. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು, ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋದು. ಹಾಗೆ ತಂಗಳು ಕೂಡ ತಿನ್ನಬಾರ್ದಲ್ವಾ, ಸಾಕನ್ಸುತ್ತೆ, ಅದು ಬೇಡ, ಅಲ್ಲಿಟ್ಬಿಡು.
ಬೇಡವಾ?
ಅದಕ್ಕೆ ಹಾಕ್ತಾಯಿದ್ದೀನಿ. ನೋ ಹ್ಞೂ ಓಕೆ, ಇದಾಯಿತು. ಇವಾಗ ಇದಕ್ಕೆ ಸ್ವಲ್ಪ ಆರಿಗನೋ,
ಇದು
ಇದು ಡಿಮಾರ್ಟಲ್ಲಿ ಸಿಗುತ್ತೆ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕೊಂಡ್ರೂ ಚೆನ್ನಾಗಿಯೇ ಇರುತ್ತೆ, ಹಾಗಂತ ತುಂಬ ಜಾಸ್ತಿ ಹಾಕೋಬೇಡಿ, ಚೆನ್ನಾಗಿರಲ್ಲ. ಆಮೇಲೆ ಇವ್ರು ಹೇಳಿದ್ರು ಜಾಸ್ತಿ ಹಾಕೋಬಿಟ್ಟೆ ಅಂತ ಅಂದ್ಬಿಟ್ಟು ಏನಾನ ಆಯಿತು ಅಂದರೆ ನಾನು ಹೊಣೆ ಅಲ್ಲ. ಚಿಲ್ಲಿ ಫ್ಲೇಕ್ಸ್ ಇದು ಮನೆಯಲ್ಲೇ ಮಾಡ್ಕೋಬೋದು ಗೈಸ್, ಏನಿಲ್ಲ. ಒಂದು ತವ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಣಗಿರೋ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಹುರಿದ್ಬಿಟ್ಟು ಅದೊಂದು ಎರಡು ನಿಮಿಷ ಬಿಟ್ಟು ಪುಡಿ ಮಾಡಿಬಿಟ್ರೆ ಅದು ಈ ಥರ ಆಗ್ಬಿಡುತ್ತೆ. ಓಕೆ, ಇದಕ್ಕೀಗ ಮಯೋನೀಸ್, ಹಾಂ ಇದು ನನ್ನ ತಂಗಿ ಫೇವ್ರೇಟ್.
ಫೇವ್ರೆಟ್, ನಮ್ಮ ಫೇವ್ರೆಟ್.
ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡಿ ಹೆಂಗೆ ತಿಂತಾಳೆ. ಇದೆಲ್ಲ ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ಗೈಸ್. ಹ್ಞೂ ಇದು ಸ್ಟಫಿಂಗ್ಗೆ. ನನ್ನ ತಂಗಿ ಇವಾಗ ಮಯೋನೀಸ್ನ ಸೌತೆಕಾಯಿಗೆ ಹಾಕೊಂಡು ತಿಂದಿದ ತಕ್ಷಣ ಈ ನನ್ನ ಮಗನ್ಗೆ ಇವಾಗ ತಿನ್ಬೇಕು ಅನ್ಸ್ಬಿಡ್ತು ನೋಡಿ, ಬಂದ್ಬಿಟ್ಟ. ಅವನು ತೋರ್ಸಂಗೇನು. ಒಂದು ಕುರಿ ಹಳ್ಳಕ್ ಬಿದ್ರೆ ಎಲ್ಲ ಬೀಳ್ತವೆ ಗೈಸ್. ನೋಡಿ ಈ ಥರ ಆಯಿತು. ಇದಕ್ಕೆ ಸ್ವಲ್ಪ ಸಾಸ್ ಹಾಕೋಬೇಕು. ಸಾಸ್ ಆಪ್ಷನಲ್ಲು.
ಹಾಂ,
ಹಿರಿ ಅಂಟಿ ಇದೆಲ್ಲ ಆಗ್ಬಿಡ್ಲಿ, ಆಮೇಲೆ ಗುಡ್ಸೋಣ. ಟೊಮೊಟೊ ಕೆಚಪ್ ಹಾಕಿದ್ದೀನಿ.
ಟೊಮೊಟೊ ನಂಗೆ ಸ್ವಲ್ಪ ಡಿಪ್ ಮಾಡಿಕೊಡು.
So stuffing is ready. Cheese ಹಾಕಿಲ್ಲ ಅದ್ರ ಮೇಲೆ ನಾನು. ಇದು ಇದು ಬೆಸ್ಟ್ ಇದು ಗೈಸ್.
ಬೆಸ್ಟ್.
cheese ಹಾಕಿಲ್ಲ ಗೈಸ್, ಮರ್ತೋಗ್ಬಿಟ್ಟಿದ್ದೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಸೆಂಬ್ಲಿಗೆ ಹೋಗುತ್ತೆ.
ಫಸ್ಟ್ cheese ಹಾಕ್ಬಿಟ್ಟು ಆಮೇಲೆ ತಾನೇ ಅದ್ರಲ್ಲಿ ಇಡಬೇಕು.
ಹೌದು, ಏನೋ ಒಂದು ಮರ್ತೋಗ್ಬಿಟ್ಟಿದೆ.
ಏ, cheese ಏನು ತವ ಮೇಲೆ ಹಾಕ್ತಾರ?
cheese ತವ ಮೇಲೆ ಅಲ್ಲ ಕಾ, cheese bread ಮೇಲೆ ಹಾಕ್ಬಿಟ್ಟು ಆಮೇಲೆ ಅಲ್ಲಿ ಇಕ್ಬೇಕು.
ತವಾ ಮೇಲೆ ಹಾಕಲ್ಲ, ಬ್ರೆಡ್ ಮೇಲೆ.
ಬ್ರೆಡ್ ಮಧ್ಯೆ ಇಡೋದು ತಾನೇ?
ಹಾ, ನಾನು ಅದೇ ಹೇಳಿದ್ದು.
ಹ್ಞೂ.
ಓಕೆ, ಮಿಸ್ಟೇಕ್ ಆಗಲ್ಲ, ಆ ಥರ ಏನು ಮಾಡೋಕ್ಕಾಗಲ್ಲ.
ಒಬ್ಬರು ಮೈನಸ್ಸು, ಒಬ್ಬರು
ಹ್ಞೂ
ಇದು ಟ್ರೈ ಟ್ರೈ ಮಾಡೋಣ, ಕಟ್ ಮಾಡ್ತೀನಿ.
ಸಾಸ್ ಸ್ಪ್ರೆಡ್ ಮಾಡಿಕೊಟ್ರೆ ಈಸಿ ಆಗುತ್ತೆ.
ಹ್ಞೂ ಎತ್ಕೋದು. ಫಸ್ಟು ಬಟರ್ ಹಾಕೋಬಿಡ್ಬೇಕು. ನಂಗಂತೂ ಈ ಬೆಣ್ಣೆ ಅಂದರೆ ತುಂಬಾ ಇಷ್ಟ ಗೈಸ್, ತುಪ್ಪ ಮಾತ್ರ ಇಷ್ಟ ಆಗಲ್ಲ.
ಅದಕ್ಕೆ ನಾನು ನೀವು ಬೆಣ್ಣೆ ಥರ ಇರೋದು, ಬೆಣ್ಣೆ ತಿಂದು ತಿಂದು.
ಹಂಗೆಲ್ಲ ಇಲ್ಲ, ನಾನೇನು ಬೆಣ್ಣೆ ಥರ ಇದ್ದೀನ ಗೈಸ್? ನಾನು ಬೆಣ್ಣೆ ಥರ ಇಲ್ಲ.
ನಾನು ನಾನು ಥರನೇ ಇದ್ದೀನಿ. ಎಲ್ಲ ಎಲ್ಲ ನನ್ನ ನೇಪಾಳಿ ನೇಪಾಳಿ ಅಂತಾರೆ.
ಅದೇ ಬಟರ್ ನಾನ್.
ಅದು ಏನ್ ಗೊತ್ತಾ, ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಕನ್ನಡದಲ್ಲಿ ಅಡ್ರೆಸ್ ಕೇಳಿದ್ರೆ ಇಬ್ರು ಮೂರು ಜನ ಬರ್ತಾರೆ ಆನ್ಸರ್ ಮಾಡಕ್ಕೆ. ಯಾಕೆಂದ್ರೆ ನೇಪಾಳಿ ಹುಡುಗಿ ಕನ್ನಡ ಮಾತಾಡ್ತಾಳೆ ಅಂತ. ನಂಗೆ ನಿಜ ಹಿಂದಿನೇ ಬರಲ್ಲ ಗೈಸ್.
ಕ್ಲಾಪ್ಸ್ ಹೊಡೀರಿ, ಸುಮ್ಮನೆ ಕೂತಿರಲ್ಲ.
ಹ್ಞೂ, ನೇಪಾಳಿ ಅನ್ಕೊಂಬಿಟ್ಟವ್ರು ಎಲ್ಲರೂ. ಬಟ್ ನಾನು ಕನ್ನಡತಿ, ಪಕ್ಕಾ ಕನ್ನಡತಿ ಗೈಸ್. ಕನ್ನಡ ಬಿಟ್ಟರೆ ಬೇರೆ ಏನು ಬರಲ್ಲ. ತೆಲುಗು ಬರುತ್ತೆ, ಅದು ಬಿಟ್ಟರೆ ಇನ್ನೇನು ಬರಲ್ಲ ಗೈಸ್. ನೋಡಿ, ಈ ಥರ ಬೆಣ್ಣೆ ಎಲ್ಲ ಹಾಕಿದಾದ್ಮೇಲೆ ಈ ಥರ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನೆಲ್ಲ ಹಾಕಬೇಕು.
cheese ಹಾಕಿ ಮರಿಬೇಡಿ.
ಹ್ಞೂ
ನಿಂದೇನು?
ಹಾಕಿದಾದ್ಮೇಲೆ ಇದು cheese ಇರುತ್ತಲ್ವ, ಇದು ಇದರಲ್ಲಿ ಇನ್ನೂ ವೆರೈಟಿ ವೆರೈಟಿ cheese ಬರುತ್ತೆ. ಅದು ಬ್ರೆಡ್ ಥರ ಇರುತ್ತೆ, ಅದು ಸ್ವಲ್ಪ ಅದು ಚೆನ್ನಾಗಿರುತ್ತೆ ತಿನ್ನೋ. ಚೀಸ್ನ ಇದ್ರ ಮೇಲೆ ಈ ಥರ ಇಟ್ಬಿಟ್ಟು ಸೊ
ಸುಮ್ಮನೆ ಇರೋ, ನೀನು ಸೌಂಡ್ ಎಫೆಕ್ಟ್ಸ್ ಕೊಡಬೇಡ.
ಚಮ್ಮ ಇನ್ನೊಂದು ಸ್ಟಫಿಂಗ್ ರೆಡಿ ಮಾಡುವ.
ಸ್ಟಫಿಂಗ್ ಹಾಕ್ಬಿಟ್ಟು cheese ಹಾಕ್ಬೇಕಾ?
ಫಸ್ಟು ಬೆಣ್ಣೆ ಹಾಕು, ಬೆಣ್ಣೆ ಓಪನ್ ಮಾಡ್ಕೊ. ಇನ್ನೊಂದು ಸ್ಯಾಂಡ್ವಿಚ್ ಎಲ್ಲರಿಗೂ ಮಾಡ್ತಾರೆ ಬಾಮ.
ತಿನ್ನೋದು ಒಂದು ಪೀಸ್. ಅಲ್ಲ ಆಯ್ತು, ಅದಕ್ಕೆ ಏನು ಹಾಕಿಲ್ಲ, ಅದು ಸೀದೋಗೈತೆ.
ನಮ್ಮಮ್ಮ ನೋಡಿ ಗೈಸ್, ಘಮ ಘಮ ಅಂತ ಐತೆ ಅಂತ ಇವಾಗ ಬಂದೈತೆ. ನಮ್ಮಮ್ಮನ್ ತೋರ್ಸ ಬನ್ನಿ.
ಅದಕ್ಕೇನು ಹಾಕಿಲ್ಲ, ಸೀದೋಗೈತೆ.
ತಿಂತಾ ಇರೋದು ನೋಡಿ, ತಿಂತಾ ಇರೋದು ಕರುಮ್ ಕರುಮ್ ಅಂತ ಐತಲ್ಲ.
ಚೆನ್ನಾಗಿದ್ಯಾ?
cheese ಹಾಕಿಲ್ಲ ಅಷ್ಟೇ, ಇನ್ನೇನು ಹಾಕಿಲ್ಲ.
ಇಲ್ಲ, ಅದು ಸೀದೋಗ್ಬಿಟ್ಟಿದೆ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟಿದ್ವಿ. ಚೆನ್ನಾಗಿದ್ಯಾ?
ಏ ಇದೆಲ್ಲಿ ಇದು ಎತ್ತದೆಲ್ಲಿ?
ಇದೇ ಸ್ಪೂನಲ್ಲಿ ಹಾಕೋದ ಬಟರು?
ಹ್ಮ್ ಚಾಕು ಇತ್ತಲ್ಲ, ಚಾಕುದಲ್ಲಿ ಹಾಕು.
ಹ್ಞೂ, cheese ಇಲ್ದಿರನೇ ಇದು ಸೀದೋಗಿದ್ರು ಏನು ಟೇಸ್ಟ್ ಇದೆ.
ಮಾಡಿರೋದು ಯಾರು? ನಾನು, Asha Naidu, ನಮ್ಮಮ್ಮನ ಮಗಳು. ಶೆಕೆ ಅಡ್ಗೆ ಮನೇಲಿ ಆಗಿನ ಕಾಲದಲ್ಲೆಲ್ಲ ಒಲೆ ಮುಂದೆ ಅಡ್ಗೆ ಮಾಡ್ತಿದ್ರಲ್ಲ, ಅದಕ್ಕೆ ಅವ್ರಿಗೆ ಫ್ಯಾಟ್ ಇರ್ತಾರಿಲ್ಲ. ಬಾಡಿಯಿಂದ ಬೆವರು ಆಚೆ ಹೋಗಿ ಹೋಗಿ ಫುಲ್ ಸ್ಲಿಮ್ ಆಗಿರ್ತಾ ಇದ್ರು. ನಮ್ ತರ ಎಮ್ಮೆಗಳ ತರ ಇರ್ತಿರ್ಲಿಲ್ಲ ಅವರು. ಈಗ ನಾವು ಡಯಟ್ ಅದು ಇದು ಎಲ್ಲ ಮಾಡಿದ್ರು ಸಣ್ಣನೇ ಆಗಲ್ಲ. ತಗೋ, ಇದ ಸ್ಟಫಿಂಗ್ ಹಾಕ್ಬಿಟ್ಟು ಅದ್ರ ಮೇಲೆ cheese ಇಟ್ಟು ಕಟ್ ಮಾಡ್ಬಿಟ್ಟೆ ತಿನ್ಬೇಕು ಅಂತೇನಿಲ್ಲ, ಹಂಗೆ ತಿನ್ಬೋದು. ಬಟ್ ಜಾಸ್ತಿ ಜನ ಇದೀವಿ, ಸಾಕಾಗಲ್ಲ ಅಂತ ಕಟ್ ಮಾಡ್ತಾ ಇದೀವಿ.
ಹ್ಞೂ,
It's happens sometime. ಕದ ಬೇರೆ ಅವನ್ನ.
ಯಾವ ಆಂಗಲ್ ಬೇಕಲ್ಲ ಎಲ್ಲ ಮಾಡ್ಕೊಂಡು ಇನ್ನು.
ಸೊ ಸ್ಯಾಂಡ್ವಿಚ್ ರೆಡಿ ಆಯಿತು ಗೈಸ್. ಈಗ ಸಾಸ್ ಹಾಕೊಂಡು ತಿಂತಾ ಇರೋದೇ ಕೆಲಸ. ಹಾಗೇನು ತಿನ್ಬೋದು ಕಟ್ ಮಾಡ್ದಿರಾ, ಬಟ್ ಹಿಂಗೆ ತಿನ್ನೋದಕ್ಕೆ ಕಂಫರ್ಟಬಲ್ ಇರುತ್ತೆ ಅಂತ ಕಟ್ ಮಾಡ್ತಾ ಇರೋದು ಅಷ್ಟೇ. ಸೊ ಟಡಾ, ರೆಡಿ.
ನಾವು ಟೇಸ್ಟ್ ಮಾಡೋಣ.
ಹ್ಞೂ, ಇದು ಲಾಸ್ಟಲ್ಲಿ ಒಂದು ಬ್ರೆಡ್ ಮಿಕ್ಕಿತ್ತು, ಸೊ ಅದಕ್ಕೋಸ್ಕರ ಈ ಥರ ಮಾಡಿಬಿಟ್ವಿ guys.
High cheese.
Sandwich ready, ready to eat.
Milo Milo, ನಿಂಗೆ ಬೇಕಾ? ನನಗೂ ಕೊಡಿ ಅಂತ.
ತಿನ್ಬೇಡ ನೀನು, ಸ್ಯಾಂಡ್ವಿಚ್ ಜೊತೆ ತಿನ್ನು. ಅವರ ನಿಮ್ಮ ಅಜ್ಜಿಗೆ ಎತ್ಕೊಡು.
ಪ್ರಸಾದ.
ಚೆನ್ನಾಗೈತವ? ಸೂಪರ್. ತಿನ್ಲಾ ಗೈಸ್? ಅಯ್ಯೋ ಗೈಸ್ ಕೇಳ್ತೇನೆ.
ಹ್ಞೂ, ಚೆನ್ನಾಗಿದೆ ಟೇಸ್ಟ್.
ತುಂಬಾ ಚೆನ್ನಾಗಿ. ನಿಮ್ಮ ಅಜ್ಜಿಗೆ ವಿಡಿಯೋ ಮಾಡಿದ, ನಿಮ್ಮ ಅಮ್ಮನ ವಿಡಿಯೋ.
ಚೆನ್ನಾಗಿದೆ ಮಿಲೋ.
ಒಂದ್ ಕಡೆ ಹಾಕಂಗ.
ಹೆಂಗಿದೆ?
ಸೂಪರ್.
ಸೂಪರ್. ಹೆಂಗಿದೆ?
ಹೆಂಗಿದೆ ಚಿಕ್ಕಮ್ಮ? ಬಾಯ್ ಬಿಟ್ಟು ಹೇಳಕ್ ಮಾತು ಬರ್ತಾ ಇಲ್ವಾ? ಜಿಂಕ್ ಹೇಳ ಅವನಿಗೆ.
ಹೆಂಗಿದೆ?
ಸೂಪರ್.
ಚೆನ್ನಾಗಿದ್ಯಾ?
ಸೊ ಗೈಸ್, ಇದಾಗಿತ್ತು ನಮ್ಮ ಮನೆಯ ಸ್ಯಾಂಡ್ವಿಚ್ನ ಕತೆ. ಏನು ಗೊತ್ತಾ, ಒಂದು ಸ್ಯಾಂಡ್ವಿಚ್ಗೆ cheese ಹಾಕೋದೇ ಮರ್ತೋಗ್ಬಿಟ್ಟಿದ್ದೆ ಗೈಸ್. ಆಮೇಲೆ ಇನ್ನೊಂದು ಮಿಸ್ಟೇಕ್ ಏನಂತಂದರೆ, ಅದು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ ಗೈಸ್. ಅದು ಏನಾಯಿತೋ ಇಲ್ಲ ರೆಕಾರ್ಡ್ ಆಯಿತೋ ಇಲ್ಲೋ ಗೊತ್ತಿಲ್ಲ, ಆ ವೀಡಿಯೋನೇ ಡಿಲೀಟ್ ಆಗಿಬಿಟ್ಟಿದೆ. ಸೊ ನೆಕ್ಸ್ಟ್ ಟೈಮ್ ನಾನು ಮತ್ತೆ ಇನ್ನೊಂದು ಸಲ ಮಾಡಿ ನೀಟಾಗಿ ನಿಮಗೆ ಸ್ಯಾಂಡ್ವಿಚ್ ಹೆಂಗೆ ಮಾಡೋದಂತ ನನಗೆ ಗೊತ್ತಿರೋ ಹಾಗೆ ತೋರಿಸ್ಕೊಡ್ತೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ಸರಿಪಡಿಸ್ಕೊತೀನಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿದ್ದೀರಾ ಅವ್ರಿಗೆಲ್ಲ ಸಿಕ್ಕಾಪಟ್ಟೆ thank you so much. Subscribe ಮಾಡ್ಕೊಳ್ಳದೆ ನೋಡ್ತಾ ಇರೋರ್ಗು thanks, ಏನಕ್ಕಂದರೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಲ್ಲ ಅಟ್ಲೀಸ್ಟ್. ನಿಮಗೇನಾದರೂ ವೀಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much guys, bye, take care.